ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಭೂಗೋಳಶಾಸ್ತ್ರದ ಉಪನ್ಯಾಸಕರು ಸುರೇಶ್ ಪೌಡಪ್ನವ್ರು ಸರ್. ಸ್ನೇಹಿತರೆ, ನಾವಿವತ್ತು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ವಿಷಯಗಳನ್ನ ಚರ್ಚೆಯನ್ನು ಮಾಡ್ಕೊಂಡು ತಗೊಂಡ್ರಿ. ಆಲ್ರೆಡಿ ನೀವು ಏನಪ್ಪ ಅಂದ್ರೆ ಜಿಯೋಗ್ರಫಿ ಅಂತಂದ್ರೆ ಏನು, ಈಗಾಗಲೇ ಏನಪ್ಪ ಅಂದ್ರೆ ನೀವು ಯಾರು ಸ್ಟಡಿ ಮಾಡಿದಿರಲ್ಲ, ಯಾವುದೂ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದಿರಲ್ಲ, ಅವರೆಲ್ಲರಿಗೂ ಏನಪ್ಪ ಅಂದ್ರೆ ಭೂಗೋಳಶಾಸ್ತ್ರದ ಬಗ್ಗೆ ಏನಪ್ಪ ಅಂದ್ರೆ ನಿಮ್ಗೆ ಸ್ವಲ್ಪ ಏನಪ್ಪ ಅಂದ್ರೆ ಮಾಹಿತಿ ಇರ್ತದ. ಬಟ್ ಭೂಗೋಳಶಾಸ್ತ್ರ ಅಂದ ತಕ್ಷಣ ಏನಪ್ಪ ಅಂದ್ರೆ ನಾವು ಮೊದಲು ತಿಳ್ಕೊಳ್ಬೇಕಾಗಿದ್ದು ಏನಪ್ಪ ಅಂದ್ರೆ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಒಂದೇ ಇದೆ. ಬಟ್ ಅಧ್ಯಯನ ದೃಷ್ಟಿಯಿಂದ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಭೂಗೋಳಶಾಸ್ತ್ರವನ್ನ ನಾಲ್ಕು ಭಾಗಗಳಾಗಿ ನಾವು ವಿಂಗಡಣೆ ಮಾಡ್ತೀವಿ ಸರ್. ಆ ನಾಲ್ಕು ಭಾಗಗಳು ಯಾವಪ್ಪ ಅಂದ್ರ ಒಂದಂತ ನೋಡ್ತೀವಿ ಸರ್. ನಾಲ್ಕು ಭಾಗಗಳು ಯಾವಪ್ಪ ಅಂದ್ರ ಸ್ವಲ್ಪ ನೋಡ್ರಿ ಇಲ್ಲಿ, ಒಂದು ಕರ್ನಾಟಕ ಭೂಗೋಳಶಾಸ್ತ್ರ ಅಂತ ನೋಡ್ತೀವಿ ಸರ್. ಯಾವ ಭೂಗೋಳಶಾಸ್ತ್ರ ರೀ? ಕರ್ನಾಟಕ ಭೂಗೋಳಶಾಸ್ತ್ರ ಅಂತ ನೋಡ್ತೀವಿ. ಒಂದು ಕರ್ನಾಟಕದ ಭೂಗೋಳಶಾಸ್ತ್ರ ಅಂತೇಳಿ, ಒಂದು ಕರ್ನಾಟಕದ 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 ಭೂಗೋಳ ಭೂಗೋಳ ಶಾಸ್ತ್ರ ಅಂತೇಳಿ, ಭೂಗೋಳ ಶಾಸ್ತ್ರ ಅಂತ ನೋಡ್ತೀವಿ. ಒಂದು ಕರ್ನಾಟಕದ ಭೂಗೋಳಶಾಸ್ತ್ರ ಅಂತೇಳಿ. ನೆಕ್ಸ್ಟ್ ಎರಡನೇದು ಏನಪ್ಪ ಅಂದ್ರೆ ಭಾರತದ ಭೂಗೋಳಶಾಸ್ತ್ರ, ಭಾರತದ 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 ಭೂಗೋಳ ಭಾರತದ ಭೂಗೋಳ ಶಾಸ್ತ್ರ ಅಂತೇಳಿ, ಭಾರತದ ಭೂಗೋಳ ಶಾಸ್ತ್ರ ಅಂತೇಳಿ. ಹೌದಾ? ಒಂದು ಕರ್ನಾಟಕದ ಭೂಗೋಳಶಾಸ್ತ್ರ, ಎರಡನೇದು ಭಾರತದ ಭೂಗೋಳಶಾಸ್ತ್ರ, ಮೂರನೇದು ಯಾವಪ್ಪ ಅಂದ್ರೆ ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಂತ ನೋಡ್ತೀವಿ ಸರ್. ಪ್ರಾಕೃತಿಕ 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 ಭೂಗೋಳ ಪ್ರಾಕೃತಿಕ ಭೂಗೋಳ ಶಾಸ್ತ್ರ ಅಂತೇಳಿ ಒಂದು. ಮೂರನೇದು ಯಾವಪ್ಪ ಅಂದ್ರೆ ಪ್ರಾಕೃತಿಕ ಭೂಗೋಳ ಶಾಸ್ತ್ರ ಅಂತ ನೋಡ್ತೀವಿ ಸರ್. ನಾಲ್ಕನೇದು ಯಾವಪ್ಪ ಅಂದ್ರೆ ಪ್ರಪಂಚ ಭೂಗೋಳಶಾಸ್ತ್ರ. ಯಾವ್ದ್ರಿ? ಪ್ರಪಂಚದ ಪ್ರಪಂಚ ಭೂಗೋಳಶಾಸ್ತ್ರ ಅಂತೇಳಿ, ಪ್ರಪಂಚ ಭೂಗೋಳಶಾಸ್ತ್ರ ಅಂತ ನೋಡ್ತೀವಿ ಸರ್. ಪ್ರಪಂಚ ಭೂಗೋಳ ಶಾಸ್ತ್ರ ಅಂತ ಏನ್ ಮಾಡ್ತೀವಿ ಅಂದ್ರೆ ನಾವಿಲ್ಲೇ ನೋಡುವಂಥದ್ದು. ಈ ರೀತಿಯಾಗಿ ಏನಂದ್ರ ನಾಲ್ಕು ಪ್ರಕಾರ ಅಂದ್ರೆ ಜಿಯೋಗ್ರಫಿ ಅಂತಕ್ಕಂಥದ್ದು ಒಂದೇ, ಬಟ್ ನಾವು ಅಧ್ಯಯನ ದೃಷ್ಟಿಯಿಂದ ಕರ್ನಾಟಕದ ಭೂಗೋಳಶಾಸ್ತ್ರ, ಭಾರತದ ಭೂಗೋಳಶಾಸ್ತ್ರ, ಪ್ರಾಕೃತಿಕ ಭೂಗೋಳಶಾಸ್ತ್ರ ಮತ್ತು ಪ್ರಪಂಚ ಭೂಗೋಳಶಾಸ್ತ್ರ ಅಂತೇಳಿ ಈ ರೀತಿಯಾಗಿ ನಾವು ಡಿವೈಡೇಷನ್ ಮಾಡ್ಕೊಂಡು ಏನ್ ಮಾಡ್ತೀವಿ ಅಂದ್ರೆ ನಾವು ಇಲ್ಲಿ ಸ್ಟಡಿ ಮಾಡುವಂಥದ್ದು. ಸೊ ನಮ್ಗೆ ಇಲ್ಲಿ ಏನಪ್ಪ ಅಂದ್ರೆ ಈ ಎಲ್ಲಾ ಭೂಗೋಳಶಾಸ್ತ್ರದ ಎಲ್ಲಾ ಶಾಖೆಗಳ ಬಗ್ಗೆ ನಾವು ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರ ಏನಪ್ಪ ಅಂದ್ರೆ ಅತ್ಯಂತ ಪ್ರಮುಖವಾಗಿ ಭಾಗವಹಿಸ್ತದ. ಬಟ್ ನಾವು ಎಕ್ಸಾಮ್ ದೃಷ್ಟಿಯಿಂದ ಸರ್, ನಾವು ಯಾವುದು ಸ್ಟೇಟ್ ಗೌರ್ಮೆಂಟ್ ನಮ್ಮ ಸೆಂಟರ್ ನಮ್ಮ ಏನು ಸ್ಟೇಟ್ ಗೌರ್ಮೆಂಟ್ ಏನೈತಲ್ಲ ಸರ್, ಈ ಎಲ್ಲಾ ಎಕ್ಸಾಮ್ಗಳಿಗೆ ಏನಪ್ಪ ಅಂದ್ರೆ ಈ ಒಂದು ಕರ್ನಾಟಕದ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಬಹಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನ ವಹಿಸ್ತದ. ಸೊ ಕರ್ನಾಟಕ ಭೂಗೋಳಶಾಸ್ತ್ರ ಅಂದ ತಕ್ಷಣ ಏನಪ್ಪ ಅಂದ್ರೆ ನಮಗೆ ಇಲ್ಲಿ ಗೊತ್ತಿರಬೇಕು, ಈ ಕರ್ನಾಟಕ ಭೂಗೋಳಶಾಸ್ತ್ರದೊಳಗೆ ಪ್ರಮುಖವಾಗಿ ಏನ್ ಮಾಡ್ತೀವಿ ಅಂದ್ರೆ ನಾವು ಒಂದು ಹದಿಮೂರು ಟಾಪಿಕ್ ಬರ್ತಾವೆ ಸರ್. ನೀವು ಯಾವುದೇ ಎಕ್ಸಾಮ್ ನೋಡ್ರಿ, ಈಗ ಲಾಸ್ಟ್ ಎಕ್ಸಾಮ್ದಾಗ ಯಾವ್ದು ಬರ್ದಿವಿ ಸರ್, ನಾವು ಪಿ ಡಿ ಒ ಬರ್ದಿವಿ ಮತ್ತು ವಿ ಎ ಎಕ್ಸಾಮ್ ಬರ್ದು ಬರ್ದಿವಿ. ಅದ್ರೊಳಗೆ ಭಾಳ ವೆರಿ ಇಂಪಾರ್ಟೆಂಟ್ ಆಗಿ ಏನಪ್ಪ ಅಂದ್ರೆ ಈ ಒಂದು ಕರ್ನಾಟಕ ಭೂಗೋಳಶಾಸ್ತ್ರ ಮೇಲೆ ಅತಿ ಹೆಚ್ಚು ಏನಪ್ಪ ಅಂದ್ರೆ ಪ್ರಶ್ನೆಗಳು ಬಂದಿರತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ನಾವು ಏನೇನು ಅಧ್ಯಯನ ಮಾಡ್ತೀವಿ ಸರ್? ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಅಂತ ನೋಡ್ತೀವಿ, ಆನಂತರ ಕರ್ನಾಟಕದ ಪ್ರಾಕೃತಿಕ ವಿಭಾಗ ಅಂತ ನೋಡ್ತೀವಿ, ಕರ್ನಾಟಕದ ವಾಯುಗುಣ ಮತ್ತು ಹವಾಮಾನ ಅಂತೇಳಿ ಚರ್ಚೆ ಮಾಡ್ತೀವಿ. ನೆಕ್ಸ್ಟ್ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ಮಣ್ಣುಗಳಿರ್ಬೋದು, ಕರ್ನಾಟಕದ ಸ್ವಾಭಾವಿಕ ಸಸ್ಯವರ್ಗ ಮತ್ತು ಅರಣ್ಯ ಪ್ರದೇಶ ಇರ್ಬೋದು, ಅಲ್ಲಿ ಕಂಡು ಬರ್ತಕ್ಕಂಥ ನದಿ ವ್ಯವಸ್ಥೆ ಇರ್ಬೋದು, ನೀರಾವರಿ ಮತ್ತು ಬೃಹತ್ ಅಣೆಕಟ್ಟುಗಳಂತ ಬರ್ತಾವ, ಭೂ ಬಳಕೆ ಮತ್ತು ಏನಪ್ಪ ಅಂದ್ರೆ ವ್ಯವಸಾಯ ಅಂತ ನೋಡ್ತೀವಿ, ಮೀನುಗಾರಿಕೆ ಮತ್ತು ಪಶುಸಂಗೋಪನೆ ಅಂತ ಬರ್ತದ. ಅಲ್ಲಿ ಕಂಡು ಬರ್ತಕ್ಕಂಥ ಇನ್ನೊಂದು ಯಾವತ್ತಪ್ಪ ಅಂದ್ರೆ ಕೈಗಾರಿಕೆಗಳಂತ ನೋಡ್ತೀವಿ, ಖನಿಜಗಳಂತ ನೋಡ್ತೀವಿ, ಸಾರಿಗೆ ವ್ಯವಸ್ಥೆ ಅಂತ ನೋಡ್ತೀವಿ, ವಿದ್ಯುತ್ ಶಕ್ತಿ ಅಂತ ಬರ್ತದ. ಸುಮಾರು ಒಂದು ಹದಿಮೂರು ಟಾಪಿಕ್ ಏನು ಮಾಡ್ತೀವಿ ಅಂದ್ರೆ ಕರ್ನಾಟಕ ಭೂಗೋಳಶಾಸ್ತ್ರದ ಮೇಲೆ ನೋಡ್ತೀವಿ. ಲಾಸ್ಟ್ ಟೈಮ್ ಎಕ್ಸಾಮನ್ನ ನಾವು ಸ್ವಲ್ಪ ಅಬ್ಸರ್ವೇಷನ್ ಕ್ಲೀನಾಗಿ ಅಬ್ಸರ್ವೇಷನ್ ಮಾಡಿದಪ್ಪ ಅಂದ್ರೆ ಸುಮಾರು ಒಂದು ಎಂಟರಿಂದ ಏಳು ಕ್ವಶನ್ಸ್, ಏಳರಿಂದ ಆರರಿಂದ ಏಳು ಕ್ವಶನ್ಸ್ ಏನಪ್ಪ ಅಂದ್ರೆ ಕರ್ನಾಟಕ ಭೂಗೋಳಶಾಸ್ತ್ರದ ಮೇಲೆ ಏನಪ್ಪ ಅಂದ್ರೆ ಅತಿ ಹೆಚ್ಚು ಬಂದಿರತಕ್ಕಂಥದ್ದು ನೋಡ್ತೀವಿ. ಸೊ ಇದ್ರೊಳಗ ನಾವು ಮೊದಲ ಟಾಪಿಕ್ ಸರ್ ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮೊದಲ ಈ ಟಾಪಿಕ್ ಒಂದು ಟಾಪಿಕ್ ಬರ್ತದೆ ಸರ್. ಯಾವುದಪ್ಪ ಅಂತಂದ್ರೆ ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಅಂತ ನೋಡ್ತೀವಿ ಸರ್. ಕರ್ನಾಟಕದ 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 ಐತಿಹಾಸಿಕ ಐತಿಹಾಸಿಕ ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಅಂತ ನೋಡ್ತೀವಿ ಸರ್. ಹಿನ್ನೆಲೆ, ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಅಂತೇಳಿ ನಾವು ಇಲ್ಲಿ ಅಬ್ಸರ್ವೇಷನ್ ಮಾಡ್ತೀವಿ ಸರ್. ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಅಂತ ನೋಡ್ತೀವಿ. ಸೊ ಈ ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ ಐತಲ್ಲ ಸರ್, ಇದು ಬಹಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಚಾಪ್ಟರ್. ಯಾಕಿದು ಪ್ರಮುಖವಾಗಿರ್ತಕ್ಕಂಥ ಚಾಪ್ಟರ್ ಅಂದ್ರೆ ಇದ್ರ ಮೇಲೆ ಸಾಕಷ್ಟು ಬಾರಿ ಏನಂತಂದ್ರೆ ಪ್ರಶ್ನೆಗಳು ಬಂದಿದಾವು. ಸೊ ನಮ್ಮ ರಾಜ್ಯವನ್ನ ನಾವು ಏನಂತ ಕರಿತೀವಿ ಸರ್, ಕರ್ನಾಟಕ ಕರ್ನಾಟಕವನ್ನ ಯಾವ ಕರ್ನಾಟಕ ನೋಡಲು ಗೋಡಂಬಿ ಆಕಾರದಲ್ಲಿ ಐತೆ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲಪ್ಪ ಅಂದ್ರೆ ಚಿನ್ನನಾಡು, ಕವಿಗಳ ಬೀಡು ಏನಪ್ಪ ಅಂದ್ರೆ ಅನೇಕ ಹೆಸರುಗಳಿಂದ ನಮ್ಮ ರಾಜ್ಯವನ್ನು ಕರಿತೀವಿ. ಬಟ್ ನಮ್ಮ ರಾಜ್ಯವನ್ನ ನಾವು ಈಗ ಹೆಂಗೆ ಕರ್ನಾಟಕ ಅಂತ ಕರಿತೀವಲ್ಲ, ಇದಕ್ಕಿಂತ ಪೂರ್ವದಲ್ಲಿ ಏನಪ್ಪ ಅಂದ್ರೆ ಅನೇಕ ಇದು ಅಂದ್ರೆ ಅನೇಕ ಕಾವ್ಯಗಳಲ್ಲಿ ಇರ್ಬೋದು, ಮಹಾಕಾವ್ಯಗಳಂತ ನೋಡ್ತೀವಿ ನಾವು. ಭಾರತ ಎರಡು ಮಹಾಕಾವ್ಯಗಳು, ಒಂದು ರಾಮಾಯಣ ಮತ್ತು ಮಹಾಭಾರತ. ಅಷ್ಟೇ ಅಲ್ಲ ಏನಪ್ಪ ಅಂದ್ರೆ ಶಾಸನಗಳಿರ್ಬೋದು. ನೆಕ್ಸ್ಟ್ ಕೆಲವೊಂದಷ್ಟು ಕೃತಿ ಒಳಗ ಕೆಲವೊಂದಷ್ಟು ಕೃತಿ ಒಳಗೂ ಸಹ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ಕುರಿತು ಉಲ್ಲೇಖ ಇರುವುದನ್ನ ನಾವು ಇಲ್ಲಿ ನೋಡುವಂಥದ್ದು. ಸೊ ಇಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಕೊಂತ ಹೋಗೋಣ ಸರ್. ಹಾಗಾದ್ರೆ ಕರ್ನಾಟಕ ಲಾಸ್ಟ್ ಟೈಮ್ ಕ್ವಶನ್ಸ್ ಕೇಳಿದಾನೆ, ಕರ್ನಾಟಕ ಅಂತಕ್ಕಂಥ ಶಬ್ದ ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ಉಲ್ಲೇಖ ಆಗೈತೆ ಅಂತ ಕೇಳಿದಾನೆ. ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಯಾವುದಪ್ಪ ಅಂತಂದ್ರ ನಾವಿಲ್ಲಿ ಮಹಾಭಾರತ ಅಂತ ನೋಡ್ತೀವಿ ಸರ್. ಯಾವ್ದ್ರಿ ಮಹಾಭಾರತ ಅಂತ ನೋಡ್ತೀವಿ ಸರ್. ಮಹಾಭಾರತವನ್ನ ಬರ್ದವ್ರು ಯಾರಪ್ಪ ಅಂದ್ರೆ ಕುರಾ ಕುಮಾರ ವಾಲ್ಮೀಕಿ ಅಂತ ಬರ್ತಾರೆ ಸರ್. ಈ ಮಹಾಭಾರತದಲ್ಲಿ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ಅಂತಕ್ಕಂಥ ಶಬ್ದ ಸರ್, ಯಾವ್ದ್ರಿ ಕರ್ನಾಟಕ. ಮಹಾಭಾರತದಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ಅಂತಕ್ಕಂಥ ಶಬ್ದದ ಉಲ್ಲೇಖ ಇರುವುದನ್ನ ನಾವಿಲ್ಲಿ ನೋಡ್ತೀವಿ ಮೊಟ್ಟ ಮೊದಲ ಬಾರಿಗೆ. ಸೊ ಈ ಮಹಾಭಾರತದಲ್ಲಿ ಪರ್ಟಿಕ್ಯುಲರ್ ಆಗಿ ಸರ್, ಮಹಾಭಾರತ ಒಳಗ ಪರ್ಟಿಕ್ಯುಲರ್ ಆಗಿ ಏನಪ್ಪ ಅಂದ್ರೆ ಒಂದು ಸಭಾ ಪರ್ವ ಅಂತ ಬರ್ತದೆ. ಯಾವ ಪರ್ವ? ಸಭಾ ಪರ್ವ ಅಂತೇಳಿ. ಒಂದು ಏನಪ್ಪ ಅಂದ್ರೆ ಮಹಾಭಾರತದಲ್ಲಿ ಮೊಟ್ಟ ಮೊದಲ ಸಭಾ ಪರ್ವ ಅಂತ ಒಂದು ಬರ್ತದ. ನೆಕ್ಸ್ಟ್ ನೋಡ್ರಿ, ಒಟ್ಟ ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳು, ಹದಿನೆಂಟು ಪರ್ವಗಳಂದ್ರೆ ಅಧ್ಯಾಯಗಳು. ಅದ್ರೊಳಗ ಒಂದು ಸಭಾ ಪರ್ವ, ಇನ್ನೊಂದು ಯಾವಪ್ಪ ಅಂದ್ರ ಭೀಷ್ಮ ಪರ್ವ, ಇನ್ನೊಂದು ಯಾವಪ್ಪ ಅಂದ್ರ ಭೀಷ್ಮ ಪರ್ವ ಅಂತೇಳಿ. ಒಂದು ಸಭಾ ಪರ್ವ, ಇನ್ನೊಂದು ಯಾವಪ್ಪ ಅಂದ್ರ ಭೀಷ್ಮ ಪರ್ವ ಅಂತೇಳಿ ಬರ್ತದ. ಸಭಾ ಪರ್ವ ಮತ್ತು ಏನಪ್ಪ ಅಂದ್ರ ಭೀಷ್ಮ ಪರ್ವ ಅಂತ ಬರ್ತದ. ಈ ಸಭಾ ಪರ್ವ ಮತ್ತು ಭೀಷ್ಮ ಪರ್ವದಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರ ಈ ಕರ್ನಾಟಕ ಅಂತಕ್ಕಂಥ ಸ್ಪಷ್ಟವಾಗಿ ಇದ್ರೊಳಗ ಮಹಾಭಾರತ ಮಹಾಭಾರತ ಒಳಗೆ ಎಲ್ಲಿ ಅಂತ ಕೇಳಿದಪ್ಪ ಅಂದ್ರ ಒಂದು ಸಭಾ ಪರ್ವ ಮತ್ತು ಭೀಷ್ಮ ಪರ್ವ ಅಂತ ಹೇಳಿ ನೋಡ್ತೀವಿ ಸರ್. ಹಾಗಾದ್ರೆ ಸಭಾ ಪರ್ವದಲ್ಲಿ ನಮ್ಮ ರಾಜ್ಯದ ಕುರಿತು ಏನಂತ ಉಲ್ಲೇಖ ಐತಪ್ಪ ಅಂದ್ರ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಐತಿ ಸರ್. ಕರ್ನಾಟಕ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಐತಿ. ಇನ್ನ ಭೀಷ್ಮ ಪರ್ವದಲ್ಲಿ ಏನಪ್ಪ ಅಂದ್ರ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಇರುವಂತದ್ದು. ಯಾವ್ದ್ರಿ? ಕರ್ನಾಟಕ. ಕರ್ನಾಟಕ ಎಂಬ ನೋಡ್ರಿ ಸ್ವಲ್ಪ ಚೇಂಜಸ್, ಇಲ್ಲಿ ಕರ್ನಾಟಕ, ಇಲ್ಲಿ ಕರ್ನಾಟಕ.
ಸೊ ಸಭಾಪರ್ವದಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಇದ್ರೆ, ಅದೇ ಭೀಷ್ಮ ಪರ್ವದಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಇರುವುದನ್ನು ಕಂಡು ಬರ್ತಕ್ಕಂಥ ನೋಡ್ತೀವಿ ಸರ್. ಯಾವ್ದ್ರೊಳಗೆ? ಮಹಾಭಾರತದಲ್ಲಿ. ಮಹಾಭಾರತದೊಳಗೆ ಏನಪ್ಪ ಅಂದ್ರೆ ಯಾವ ಶಬ್ದದ ಕರ್ನಾಟಕ ಅಂತ ಉಲ್ಲೇಖ ಮಹಾಭಾರತದಲ್ಲಿ ಪರ್ಟಿಕ್ಯುಲರ್ ಆಗಿ ಸಭಾಪರ್ವ ಮತ್ತು ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಮತ್ತು ಕರ್ನಾಟಕ ಅಂತಕ್ಕಂಥ ಎರಡು ಶಬ್ದಗಳು ಉಲ್ಲೇಖ ಇರುವುದನ್ನು ನೋಡ್ತೀವಿ. ಅಷ್ಟೇ ಅಲ್ಲದೆ ಸರ್, ಇದು ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ನಾವಿಲ್ಲಿ ನೋಡ್ತೀವಿ ಸರ್, ಯಾರಪ್ಪ ಅಂತಂದ್ರೆ ಈ ತಮಿಳು ಸಾಹಿತ್ಯ ಅಂತ ಬರ್ತಾರೆ. ಯಾರು ತಮಿಳು ಸಾಹಿತ್ಯ ಯಾರಪ್ಪ ಅಂದ್ರೆ ಇಲ್ಲಿ ಇಳಂಗೋ ವಡಿಗಲ್ ಅಂತ ಬರ್ತಾರ. ಆ ಇಳಂಗೋ ವಡಿಗಲ್ ಬರೆದಿರ್ತಕ್ಕಂಥ ಒಂದು ಕೃತಿ ಯಾವ್ದು, ಕಾವ್ಯ ಯಾವತ್ತಪ್ಪ ಅಂದ್ರೆ ಸಿಲಪ್ಪದಿಗಾರಂ ಅಂತ ನೋಡಿ, ಸಿಲಪ್ಪ ದಿಕಾರಂ ಅಂತ ಬರ್ತದ, ಸಿಲಪ್ಪ ದಿಕಾರಂ ಅಂತೇಳಿ. ಈ ಸಿಲಪ್ಪದಿಕಾರಂ ಒಳಗ ನಮ್ಮ ರಾಜ್ಯದ ಕುರಿತು ಏನಂತ ಉಲ್ಲೇಖ ಐತಿ ಸರ್? ನಮ್ಮ ರಾಜ್ಯದ ಕುರಿತು ಏನಂತ ಉಲ್ಲೇಖ ಮಾಡಿದಾರಪ್ಪ ಅಂದ್ರೆ ಸಿಲಪ್ಪದಿಗಾರಂ ಒಳಗೆ ಏನಪ್ಪ ಅಂದ್ರೆ ಕರುನಾಡರ್ ಅಂತೇಳಿ, ಕರುನಾಡರ್ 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 ಅಥವಾ ಕರುನಾಟ ಎಂಬ ಶಬ್ದದ ಉಲ್ಲೇಖ ಐತಿ. ಕರುನಾಟ, ಕರುನಾಡರ್ ಮತ್ತು ಅಥವಾ ಕರುನಾಟ ಎಂಬ ಶಬ್ದದ ಉಲ್ಲೇಖ ಇರುವುದನ್ನ ನಾವು ಇಲ್ಲಿ ನೋಡ್ತೀವಿ ಸರ್. ಎಲ್ರಿ? ಸಿಲಪ್ಪದಿಗಾರಂ, ಇಳಂಗೋವಡಿಗಲ್ ಬರೆದಿರ್ತಕ್ಕಂಥ ಸಿಲಪ್ಪದಿಗಾರಂ ಒಳಗ ಕರುನಾಡರ್ ಅಥವಾ ಕರುನಾಟ ಎಂಬ ಶಬ್ದದ ಉಲ್ಲೇಖ ಇರುವುದನ್ನ ನಾವಿಲ್ಲೇ ನೋಡುವಂಥದ್ದು. ಇನ್ನು ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರ ಇಲ್ಲಿ ನಮ್ಮ ಕೆಲವೊಂದಷ್ಟು ಕಾವ್ಯ ಯಾವ ಕೃತಿಗಳು ಬರ್ತಾವೆ ಸರ್. ಯಾರು ಈ ಯಾವುದು ರಾಷ್ಟ್ರಕೂಟರ ಕಾಲದಲ್ಲಿ ಇರುವ ಅಲ್ಲಿ ಯಾರು ವಿಜಯ ಶ್ರೀ ವಿಜಯ ಬರೆದಿರ್ತಕ್ಕಂಥದ್ದು ಯಾವಪ್ಪ ಅಂದ್ರೆ ಕವಿರಾಜ ಮಾರ್ಗ ಅಂತ ನೋಡ್ತೀವಿ. ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರೆ ಗುಪ್ತರ ಕಾಲದಲ್ಲಿರ್ತಕ್ಕಂಥ ವರಾಹಮೀರ ಇರ್ಬೋದು, ಶೂದ್ರಕ ಇರ್ಬೋದು. ವರಾಹಮೀರ ಬರೆದಿರ್ತಕ್ಕಂಥದ್ದು ಯಾವಪ್ಪ ಅಂದ್ರೆ ಬೃಹತ್ ಸಂಹಿತೆ ಅಂತ ನೋಡ್ತೀವಿ ಸರ್. ವರಾಹಮೀರ ಬರೆದಿರೋದು ಯಾವಪ್ಪ ಅಂದ್ರೆ ಬೃಹತ್ ಬೃಹತ್ ಸಂಹಿತೆ ಅಂತ ಬರ್ತದ, ಬೃಹತ್ ಸಂಹಿತೆ ಅಂತ ನೋಡ್ತೀವಿ. ವರಾಹಮೀರ ಬರೆದಿರ್ತಕ್ಕಂಥ ಯಾವಪ್ಪ ಅಂದ್ರೆ ಬೃಹತ್ ಸಂಹಿತೆ ಅಂತ ನೋಡ್ತೀವಿ. ಆ ವರಾಹಮೀರ ಬರೆದಿರ್ತಕ್ಕಂಥ ಬೃಹತ್ ಸಂಹಿತೆಯಲ್ಲಿ, ವರಾಹಮೀರ ಬರೆದಿರ್ತಕ್ಕಂಥ ಬೃಹತ್ ಸಂಹಿತೆಯಲ್ಲಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯದ ಕುರಿತು ಏನಂತ ಉಲ್ಲೇಖ ಮಾಡಿದಪ್ಪ, ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಐತಿ ಸರ್. ಯಾವ ಶಬ್ದದ ಉಲ್ಲೇಖ? ಕರ್ನಾಟ. ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಏನೈತಿ ಅಂದ್ರೆ ಬೃಹತ್ ಸಂಹಿತೆಯಲ್ಲಿ ಕರ್ನಾಟಕ ವರಾಹಮೀರ ಬರೆದಿರ್ತಕ್ಕಂಥದ್ದು ಸರ್ ಯಾವಪ್ಪ ಅಂದ್ರೆ ಬೃಹತ್ ಸಂಹಿತೆ ಒಳಗ ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಇದ್ರ. ಇನ್ನ ಯಾರಪ್ಪ ಅಂದ್ರ ಶೂದ್ರಕ ಅಂತ ನೋಡ್ತೀವಿ ಸರ್. ಶೂದ್ರಕ ಶೂದ್ರಕ ಅಂತ ನೋಡ್ತೀವಿ ಸರ್. ಶೂದ್ರಕನು ಬರೆದಿರ್ತಕ್ಕಂಥ ಯಾವಪ್ಪ ಅಂದ್ರೆ ಮೃಚ್ಛಕಟಿಕ, ಸಾರಿ ಇಲ್ಲೇ ಬರಿತೀನಿ ನೋಡ್ರಿ, ಮೃಚ್ಛಕಟಿಕ ಅಂತ ನೋಡ್ತೀವಿ ಸರ್. ಶೂದ್ರಕ ಬರೆದಿರ್ತಕ್ಕಂಥ ಯಾವಪ್ಪ ಅಂದ್ರೆ ಮೃಚ್ಛಕಟಿಕ ಅಂತ ನೋಡ್ತೀವಿ ಸರ್. ಆ ಶೂದ್ರಕ ಬರೆದಿರ್ತಕ್ಕಂಥ ಯಾವಪ್ಪ ಅಂದ್ರ ಮೃಚ್ಛಕಟಿಕ ಅಂತ ನೋಡ್ತೀವಿ ಸರ್. ಆ ಮೃಚ್ಛಕಟಿಕ ಬರೆದಿರ್ತಕ್ಕಂಥ ಅಂದ್ರ ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಸರ್. ಇಲ್ಲಿ ನೋಡ್ರಿ, ಈ ರಾಟ ತೆಗೆದ್ಬಿಟ್ರೆ ಮುಗಿದೋಯ್ತು. ಬೃಹತ್ ಸಂಹಿತೆಯಲ್ಲಿ ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಇದ್ರ ಶೂದ್ರಕನು ಬರೆದಿರ್ತಕ್ಕಂಥ ಮೃಚ್ಛಕಟಿಕದೊಳಗ ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಕಂಡು ಬರುವುದು. ಯಾವ್ದ್ರಿ? ಕರ್ನಾಟ ಎಂಬ ಶಬ್ದದ ಉಲ್ಲೇಖ ಇರುವುದನ್ನ ನಾವಿಲ್ಲೇ ನೋಡ್ತೀವಿ ಸರ್. ಯಾವ್ದ್ರೊಳಗ್ರಿ? ಶೂದ್ರಕನು ಬರೆದಿರ್ತಕ್ಕಂಥ ಮೃಚ್ಛಕಟಿಕದೊಳಗೆ. ಇನ್ನು ಅಷ್ಟೇ ಅಲ್ಲದೆ ಏನಪ್ಪ ಅಂತಂದ್ರ ಇಲ್ಲಿ ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಇನ್ನೂ ಅನೇಕ ಅದಾವ ಸರ್. ಗುಜರಾತ್ ಶಾಸನ, ಇಲ್ಲಿ ಮಹಾರಾಷ್ಟ್ರ ಶಾಸನ ಅಂತ ನೋಡ್ತೀವಿ. ಯಾವ್ದ್ರಿ? ಮಹಾರಾಷ್ಟ್ರ ಮಹಾರಾಷ್ಟ್ರ ಶಾಸನ ಅಂತ ನೋಡ್ತೀವಿ. ಮಹಾರಾಷ್ಟ್ರ ಶಾಸನ, ಮಹಾರಾಷ್ಟ್ರ ಶಾಸನ. ನೆಕ್ಸ್ಟ್ ಗುಜರಾತ್ ಶಾಸನ, ಗುಜರಾತ್ ಅಂತ ನೋಡ್ತೀವಿ ಸರ್. ಗುಜರಾತ್ ಗುಜರಾತ್ ಶಾಸನ, ಗುಜರಾತ್ ಶಾಸನ, ಮಹಾರಾಷ್ಟ್ರ ಶಾಸನ ಇರ್ಬೋದು, ಗುಜರಾತ್ ಶಾಸನ ಇರ್ಬೋದು. ಆಮ್ಯಾಗ ಚೋಳರ ಶಾಸನ ಅಂತ ನೋಡ್ತೀವಿ ಸರ್. ಚೋಳರ ಚೋಳರ ಶಾಸನ ಅಂತ ನೋಡ್ತೀವಿ ಸರ್. ಚೋಳರ ಶಾಸನ. ಈ ಮೂರು ಶಾಸನಗಳಲ್ಲಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯದ ಕುರಿತು ಉಲ್ಲೇಖ ಐತಿ ಸರ್. ಇಲ್ಲಿ ಮಹಾರಾಷ್ಟ್ರ ಶಾಸನದಲ್ಲಿ ಏನಪ್ಪ ಅಂದ್ರ ಕಾ ಇಲ್ಲಿ ಏನಪ್ಪ ಅಂದ್ರ ಕಾನಡಿ ಎಂಬ ಶಬ್ದದ ಉಲ್ಲೇಖ ಐತಿ, ಕಾನಡಿ. ಇಲ್ಲಿ ಏನಪ್ಪ ಅಂದ್ರ ಕನ್ನಡಿ ಎಂಬ ಶಬ್ದದ ಉಲ್ಲೇಖ ಐತಿ, ಕನ್ನಡಿ. ಮಹಾರಾಷ್ಟ್ರ ಶಾಸನದಲ್ಲಿ ಕನ್ನಡಿ ಎಂಬ ಶಬ್ದದ ಉಲ್ಲೇಖ ಇದ್ರೆ ಗುಜರಾತ್ ಶಾಸನದಲ್ಲಿ ಕನ್ನಡಿ ಎಂಬ ಶಬ್ದದ ಉಲ್ಲೇಖ ಐತಿ. ಯಾವ ಶಬ್ದ ಸರ್? ಕನ್ನಡಿ ಎಂಬ ಶಬ್ದದ ಉಲ್ಲೇಖ ಐತಿ. ಇನ್ನ ಚೋಳರ ಶಾಸನದಲ್ಲಿ, ಚೋಳರ ಶಾಸನದಲ್ಲಿ ಏನಪ್ಪ ಅಂದ್ರ ಕರ್ನಾಟ ಚೋಳರ ಶಾಸನದಲ್ಲಿ ಕನ್ನಾಟ, ಕನ್ನಾಡ, ಕನ್ನಾಟ, ಕನ್ನಾಡ, ಕರ್ನಾಟಕ, ಕರ್ನಾಟಕ ಎಂಬ ಶಬ್ದದ ಉಲ್ಲೇಖ ಇರುವುದನ್ನ ನಾವಿಲ್ಲ ನೋಡುವಂಥದ್ದು. ನೋಡ್ರಿ, ಮಹಾರಾಷ್ಟ್ರ ಶಾಸನದಲ್ಲಿ ಕಾನಡಿ, ಗುಜರಾತ್ ಶಾಸನದಲ್ಲಿ ಕನ್ನಡಿ, ಚೋಳರ ಶಾಸನದಲ್ಲಿ ಕರ್ನಾಟಕ, ಕನ್ನಡ ಮತ್ತು ಕರ್ನಾಟಕ ಎಂಬ ಮೂರು ಈ ಮೂರು ಶಾಸನಗಳಲ್ಲಿ ಏನಪ್ಪ ಅಂದ್ರೆ ಉಲ್ಲೇಖ ಆಗಿರತಕ್ಕಂಥದ್ದನ್ನ ನಾವು ಇಲ್ಲಿ ನೋಡುವಂಥದ್ದು. ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ ಸರ್, ರಾಷ್ಟ್ರಕೂಟರ ಕಾಲದೊಳಗ ಯಾರು ಶ್ರೀ ವಿಜಯ ಅಂತ ಹೇಳಿ ಕವಿ ಬರ್ತಾನ. ಆ ಶ್ರೀ ವಿಜಯ ಬರೆದಿರುವಂಥದ್ದು ಸರ, ಶ್ರೀ ವಿಜಯ ಅಂತ ನೋಡಿ ಸರ, ಶ್ರೀ ವಿಜಯ ಬರೆದಿರ್ತಕ್ಕಂಥದ್ದು, ಶ್ರೀ ವಿಜಯ ಶ್ರೀ ವಿಜಯ ಬರೆದಿರುವುದು ಯಾವಪ್ಪ ಅಂದ್ರ ಕವಿರಾಜ್ಯ ಮಾರ್ಗ ಸರ್. ಯಾರು ಕವಿರಾಜ್ಯ ಮಾರ್ಗ ಅಂತ ನೋಡ್ತೀವಿ. ಈ ಕವಿರಾಜ್ಯ ಕವಿರಾಜ್ಯ ಮಾರ್ಗ ಅಂತ ನೋಡ್ತೀವಿ ಸರ್. ಕವಿರಾಜ್ಯ ಮಾರ್ಗದಲ್ಲಿ ಕವಿರಾಜ್ಯ ಮಾರ್ಗದಲ್ಲಿ ನಮ್ಮ ರಾಜ್ಯದ ವಿಸ್ತಾರದ ಕುರಿತು ಐತಿ ಸರ್. ನಮ್ಮ ರಾಜ್ಯದ ವಿಸ್ತಾರ ಕುರಿತು ಕವಿರಾಜ ಮಾರ್ಗದೊಳಗೆ ಉಲ್ಲೇಖ ಮಾಡಿದ್ದಾರೆ. ಏನಂತ, ಕಾವೇರಿಯಿಂದ ಗೋದಾವರಿವರೆಗೆ ವರಮಿರ್ದ ನಾಡಾದ ಕನ್ನಡದೊಳು. ಅಂದ್ರ ನಮ್ಮ ರಾಜ್ಯ ಏನಪ್ಪ ಅಂದ್ರ ದಕ್ಷಿಣದಲ್ಲಿ ಕಂಡು ಬರ್ತಕ್ಕಂಥ ಕಾವೇರಿ ನದಿಯಿಂದ ಉತ್ತರದ ಗೋದಾವರಿ ನದಿವರೆಗೆ ಏನಪ್ಪ ಅಂದ್ರ ವಿಸ್ತಾರಗೊಂಡಿತ್ತು ಅನ್ನೋದು ಏನ್ ಮಾಡ್ತೀವಪ್ಪ ಅಂದ್ರೆ ಇಲ್ಲಿ ಶ್ರೀ ವಿಜಯನು ಬರೆದಿರ್ತಕ್ಕಂಥ ಕವಿರಾಜ್ಯ ಮಾರ್ಗದೊಳಗೆ ಏನಪ್ಪ ಅಂದ್ರೆ ಅಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಇದು ನಿಮಗೆ ಏನಪ್ಪ ಅಂದ್ರೆ ಸ್ಪಷ್ಟವಾಗಿ ಏನಪ್ಪ ಅಂದ್ರೆ ಇದು ನಿಮ್ಗೆ ಗೊತ್ತಿರ್ಲಿಕ್ಕೆ ಏನಪ್ಪ ಅಂದ್ರೆ ಸಾಧ್ಯ ಆಗಿರಬೇಕು. ಶ್ರೀ ವಿಜಯನ ಬರೆದಿರ್ತಕ್ಕಂಥದ್ದು ಯಾವಪ್ಪ ಅಂದ್ರೆ ಕವಿರಾಜ ಮಾರ್ಗ. ಅದ್ರೊಳಗ ಇಲ್ಲಿ ಏನ್ ಮಾಡಿದಾರಪ್ಪ ಅಂತಂದ್ರ ಕಾವೇರಿಯಿಂದ ಗೋದಾವರಿವರೆಗೆ ವರಮಿದ್ದ ನಾಡಾದ ಕನ್ನಡದೊಳು ಅಂತೇಳಿ ಇಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನ ನಾವು ಇಲ್ಲೇ ನೋಡುವಂಥದ್ದು. ಹೌದಾ ಸರ್? ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರ ಇದು ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಇದಾದ ನಂತರ ಏನಪ್ಪ ಅಂದ್ರೆ ಅನೇಕ ಮಹಾಕಾವ್ಯಗಳಲ್ಲೂ ಸಹ ಏನಪ್ಪ ಅಂದ್ರೆ ಉಲ್ಲೇಖ ಮಾಡಿದ್ದಾರೆ. ಬಟ್ ನೋಡ್ರಿ ಇಲ್ಲಿ ನಮ್ಮ ರಾಜ್ಯದ ಹೆಸರು ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಎಲ್ಲೇ ಉಲ್ಲೇಖ ಐತೆ ಅಂತ ಕೇಳಿದಾಗ ಏನಪ್ಪ ಅಂದ್ರೆ ನೀವು ಹೇಳ್ಬೇಕು ಸರ್ ಮಹಾಭಾರತೊಳಗ. ಮಹಾಭಾರತೊಳಗೆ ಎಲ್ಲಿ ಅಂತ ಕೇಳಿದಾಗ ಒಂದು ಸಭಾಪರ್ವ ಮತ್ತು ಭೀಷ್ಮ ಪರ್ವ ಸ್ಪಷ್ಟವಾಗಿ ನಿಮ್ಗೆ ಏನಾದ್ರೂ ಗೊತ್ತಿತ್ತಪ್ಪ ಅಂದ್ರೆ ಅದನ್ನ ಆನ್ಸರ್ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ನಾವು ಎಲಿಜಿಬಲ್ ಇರ್ತೀವಿ. ನೋಡ್ರಿ ಇಲ್ಲಿ ಹಾಗಾದ್ರೆ ನಮ್ಮ ಕರ್ನಾಟಕದ ನೋಡಿ ಸರ್, ನಮ್ಮ ಕರ್ನಾಟಕ ಅಂತಕ್ಕಂಥ ಶಬ್ದದ ಉಲ್ಲೇಖ ನೋಡಿದ್ವಿ. ಬಟ್ ನಮ್ಮ ರಾಜ್ಯಕ್ಕೆ ಮೊದಲು ಏನಾದ್ರು ಕರ್ನಾಟಕ ಅಂತ ಕರಿತಿದ್ರನ್ರಿ? ನೋ, ಇಲ್ಲ ಸರ್. ಏನಂತ ಕರಿತಿತ್ತಪ್ಪ ಅಂದ್ರೆ ಮೈಸೂರು ಅಂತ ಕರಿತಿದ್ರು, ಮೈಸೂರು ರಾಜ್ಯ ಅಂತ ಕರಿತಿದ್ರು. ನಮ್ಮ ಭಾರತ ನಮ್ಮ ನೋಡ್ರಿ ಇಲ್ಲಿ ಮೈಸೂರು ರಾಜ್ಯ ಅಂತ ಕರಿತಿದ್ರು. ಯಾವಾಗ ಸರ್? ಸಾವಿರದ ಒಂಬೈನೂರ ನಲವತ್ತೇಳರ ಒಂದು ಕಾಲಾವಧಿ ಒಳಗೆ ಮೈಸೂರು ರಾಜ್ಯ ಅಂತ ಕರಿತಿದ್ರಿ. ನಮ್ಮ ಕರ್ನಾಟಕಕ್ಕೆ, ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದ್ರು ಸಹ ಏನಪ್ಪ ಅಂದ್ರ ಯಾವಾಗ ಸರ್? ಸಾವಿರದ ಒಂಬೈನೂರ ನಲವತ್ತ ಏಳರ ನಲವತ್ತೇಳರ ಒಂದು ಕಾಲಾವಧಿ ಒಳಗೆ ಸಾವಿರದ ಒಂಬೈನೂರ ನಲವತ್ತೇಳರ ಕಡೆಗೂ ಮೈಸೂರು ರಾಜ್ಯ ಅಂತ ಕರಿತಿದ್ರು, ಮೈಸೂರು ರಾಜ್ಯ ಅಂತ ನೋಡ್ತೀವಿ. ಸೊ ಮೈಸೂರು ರಾಜ್ಯ ಅಂತ ಏನ್ ಕರಿತಿದ್ರಲ್ಲ ಆ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ಮೈಸೂರು ರಾಜ್ಯ ಅಂತ ಹೇಳಿ ಕರಿತಿದ್ರು. ಸೊ ಅಲ್ಲೇನಾಯ್ತಪ್ಪ ಅಂತಂದ್ರ ಇಲ್ಲಿ ನಮ್ಮ ಮೈಸೂರು ರಾಜ್ಯ ಅಂತ ಏನ್ ಕರಿತಿದ್ರಲ್ಲ ಆ ಸಂದರ್ಭದೊಳಗ ದಕ್ಷಿಣದ, ಯಾಕಂತಂದ್ರ ಮೈಸೂರು ನಮ್ಮ ಭಾರತಕ್ಕೆ ಸ್ವತಂತ್ರ ಬಂತು, ಬಟ್ ನಮ್ಮ ರಾಜ್ಯಕ್ಕೆ ಅಂತ ಒಂದು ಜವಾಬ್ದಾರಿ ಸರ್ಕಾರ ಇಲ್ಲ. ಮೈಸೂರು ಆ ಒಡೆಯರ ಒಂದು ಅಧೀನದೊಳಗೆ ಏನಪ್ಪ ಅಂದ್ರೆ ನಮ್ಮ ರಾಜ್ಯ ಏನಪ್ಪ ಅಂದ್ರೆ ನಡೀತಿತ್ತು. ಅದಕ್ಕೆ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಇವು ದಕ್ಷಿಣದ ಒಂಬತ್ತು ಜಿಲ್ಲೆಗಳಂತ ನೋಡ್ತೀವಿ ಸರ್. ನಮ್ಮ ರಾಜ್ಯದೊಳಗೆ ದಕ್ಷಿಣದ ಒಂಬತ್ತು ಜಿಲ್ಲೆಗಳು ಬರ್ತಾವ ಸರ್. ಆ ದಕ್ಷಿಣದ ಒಂಬತ್ತು ಜಿಲ್ಲೆಗಳು ಯಾವಪ್ಪ ಅಂದ್ರ ಬೆಂಗಳೂರು ಅಂತ ನೋಡ್ತೀವಿ ಸರ್, ಬೆಂಗಳೂರು ಬೆಂಗಳೂರು ಆಮ್ಯಾಗ ಏನಪ್ಪ ಅಂದ್ರ ತುಮಕೂರು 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 ಬೆಂಗಳೂರು, ತುಮಕೂರು, ಆಮ್ಯಾಗ ಯಾವತ್ತಪ್ಪ ಅಂದ್ರ ಮೈಸೂರು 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 ಮೈಸೂರು, ಆಮ್ಯಾಗ ಏನಪ್ಪ ಅಂದ್ರ ಮಂಡ್ಯ ಮಂಡ್ಯ ಮಂಡ್ಯ, ನೆಕ್ಸ್ಟ್ ಕೋಲಾರ, ಯಾವ್ದ್ರಿ ಸರ್? ಕೋಲಾರ. ನೆಕ್ಸ್ಟ್ ಯಾವಪ್ಪ ಅಂದ್ರ ಹಾಸನ ಹಾಸನ, ಕಡೂರು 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 ಅಂತ ನೋಡ್ತೀವಿ. ಶಿವಮೊಗ್ಗ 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 ಅಂತೇಳಿ ನೋಡ್ರಿ ಇಲ್ಲಿ ಐದು ಪ್ಲಸ್ ಶಿವಮೊಗ್ಗ, ಆಮ್ಯಾಗ ಏನಪ್ಪ ಅಂದ್ರ ದಾವಣಗೆರೆ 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 ಅಂತ ನೋಡ್ತೀವಿ ಸರ್. ಸಾರಿ, ದಾವಣಗೆರೆ ಇಲ್ಲ, ಆಮ್ಯಾಗ ರಚನೆ ಆಗ್ತದ. ಇಲ್ಲಿ ಯಾವತ್ತಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಬರ್ತದೆ ಸರ್. ಯಾವುದು ಒಂದು ನಿಮಿಷ ರೀ. ಇಲ್ಲೇ ಕೆಲವೊಂದಷ್ಟು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ರಾಮನಗರ ರಾಮನಗರ ಹ್ಮ್ ಒಂದು ನಿಮಿಷ ರೀ. ಓಕೆ, ಈ ಕೆ ಜಿಲ್ಲೆಗಳನ್ನ ಏನಪ್ಪ ಅಂದ್ರೆ ಈ ಒಂಬತ್ತು ಜಿಲ್ಲೆಗಳನ್ನ ಏನಪ್ಪ ಅಂದ್ರೆ ಸೇರಿಸ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಮೈಸೂರು ರಾಜ್ಯ ಅಂತ ಏನು ಮಾಡ್ತಾರೆ ಅಂದ್ರೆ ಕರೀತಾರೆ ಸರ್. ಮೈಸೂರು ರಾಜ್ಯ ಅಂತ ಕರೀತಾರ. ಸೊ ಮೈಸೂರು ರಾಜ್ಯ ಆದ ನಂತರ ಏನಾಗ್ತದೆ ಅಂದ್ರೆ ನಮ್ಮಲ್ಲಿ ಮೈಸೂರು ರಾಜ್ಯ ರಚನೆ ಆಗ್ತದ. ಬಟ್ ನಮ್ಮಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಇವೆಲ್ಲವೂ ಏನಾಗಿತ್ತಪ್ಪ ಅಂದ್ರೆ ಬ್ರಿಟಿಷರ ಕಾಲಾವಧಿ ಒಳಗೆ ಏನಾಗಿತ್ತು ಅಂದ್ರೆ ಒಟ್ಟು ಇಪ್ಪತ್ತೊಂಬತ್ತು ರಾಜ್ಯಗಳಿದ್ದು ನಮ್ಮಲ್ಲಿ ಸರ್. ಎಷ್ಟು? ಇಪ್ಪತ್ತೊಂಬತ್ತು ರಾಜ್ಯಗಳಿದ್ವು. ಆ ಇಪ್ಪತ್ತೊಂಬತ್ತು ರಾಜ್ಯಗಳನ್ನ ಆಡಳಿತದ ದೃಷ್ಟಿ ತಗೊಂಡು ನಾಲ್ಕು ವಿಭಾಗಗಳು ಮಾಡಿದ್ರು. ಎ ವಿಭಾಗದ ರಾಜ್ಯಗಳು, ಬಿ ವಿಭಾಗದ ರಾಜ್ಯಗಳು, ಸಿ ವಿಭಾಗದ ರಾಜ್ಯಗಳು, ಡಿ ವಿಭಾಗದ ರಾಜ್ಯ ಅಂತೇಳಿ ಈ ರೀತಿ ಡಿವೈಡೇಷನ್ ಮಾಡ್ಕೊಂಡಿದ್ರು ಸರ್. ಬಟ್ ಯಾವಾಗ ಏನಪ್ಪ ಅಂದ್ರೆ ಜನರಲ್ಲಿ ಒಂದು ಇದು ಬರ್ತದೆ, ಒಂದು ಇದಾಗ್ತದೆ, ಏನು ಭಾಷೆ ಆಧಾರ ಮೇಲೆ ರಾಜ್ಯಗಳನ್ನ ರಚನೆ ಮಾಡ್ಬೇಕಂತ ತಿಳ್ಕೊಂಡ್ಬಿಟ್ಟು. ಸೊ ಭಾಷೆ ಆಧಾರ ಮೇಲೆ ರಾಜ್ಯಗಳ ರಚನೆ ಮಾಡ್ಕೊಂಡ್ಬಿಟ್ಟು ಮಾಡ್ಬೇಕಂತೇಳಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಯಾವುದು ಇಲ್ಲಿ ಲಕ್ನೋ ಕಾಂಗ್ರೆಸ್ ಅಧಿವೇಶನದಾಗ ಏನಪ್ಪ ಅಂದ್ರೆ ಚರ್ಚೆ ಆಗಿರ್ತಾವೆ. ಏನಂತೇಳಿ ಸರ್, ಇಲ್ರಿ ನಮ್ಮಲ್ಲಿ ಏನಪ್ಪ ಅಂತಂದ್ರೆ ಭಾಷೆ ಆಧಾರ ಮೇಲೆ ರಾಜ್ಯಗಳ ರಚನೆ ಮಾಡ್ಬೇಕಂತೇಳಿ ಅದೇ ಒಂದು ಆಧಾರ ಇಟ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಜನರ ಅಭಿಲಾಷೆ ಭಾರತಕ್ಕೆ ಏನಪ್ಪ ಅಂದ್ರೆ ಸ್ವತಂತ್ರ ಸಿಕ್ಕ ನಂತರ ಏನಪ್ಪ ಅಂತಂದ್ರೆ ಭಾಷೆ ಆಧಾರ ಮೇಲೆ ರಾಜ್ಯ ನಿಮ್ಗೆ ಗೊತ್ತೈತ್ರಿ, ಭಾಷೆ ಆಧಾರದ ಮೇಲೆ ಭಾರತ ಒಳಗೆ ಮೊಟ್ಟ ಮೊದಲ ಬಾರಿಗೆ ರಚನೆ ಆದ ರಾಜ್ಯ ಯಾವಪ್ಪ ಅಂದ್ರೆ ಆಂಧ್ರ ಪ್ರದೇಶ ಅಂತೇಳಿ. ಸೊ ಇಲ್ಲಿ ಏನಾಗ್ತದಪ್ಪ ಅಂತಂದ್ರ ಈಗ ಭಾಷಾ ಪುನರ್ವಿಂಗಡಣಾ ಕಾಯ್ದೆ ಸರ್, ಅಲ್ಲಿ ಭಾಷೆ ಆಧಾರ ಮೇಲೆ ರಾಜ್ಯಗಳನ್ನ ರಚನೆ ಮಾಡೋದು ಬೇಡ ಅಂತೇಳಿ ಮತ್ತೆ ಅನೇಕ ಸಮಿತಿಗಳ ನೇಮಕ ಆಕಾವು. ಒಂದು ಯಾವತ್ತಪ್ಪ ಅಂತಂದ್ರ ಯಾವುದು ಎಸ್ ಕೆ ದಾರ್ ಸಮಿತಿ ಅಂತ ನೋಡ್ತೀವಿ, ಜೆ ವಿ ಪಿ ಕಮಿಟಿ ಅಂತ ನೋಡ್ತೀವಿ, ಆಮ್ಯಾಗ ಫಜಲ್ ಅಲಿ ಆಯೋಗ ಅಂತ ನೋಡ್ತೀವಿ. ಇವೆಲ್ಲವೂ ಏನಪ್ಪ ಅಂದ್ರೆ ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನ ರಚನೆ ಮಾಡಬೇಕೋ ಬೇಡ ಅಂತೇಳಿ ಏನಪ್ಪ ಅಂದ್ರೆ ರಚನೆ ಇರ್ತ ಸರ್ ಕೇಂದ್ರ ಸರ್ಕಾರ ನೇಮಕ ಮಾಡಿರ್ತಕ್ಕಂಥ ಸಮಿತಿಗಳು. ಒಂದು S K Dhar committee, J V P committee, ಆಮ್ಯಾಗ ಏನಪ್ಪ ಅಂದ್ರೆ ಫಜಲ್ ಅಲಿ ಕಮಿಟಿ, ಹೌದಲ್ರಿ? ಇವೆಲ್ಲ ರಚನೆ. ಬಟ್ ಈ ಜೆ ವಿ ಪಿ ಕಮಿಟಿ ಇರ್ಬೋದು, ಆಮ್ಯಾಗ ಏನಪ್ಪ ಅಂದ್ರೆ ಮೊದಲು ರಚನೆ ಆಗಿರ್ತಕ್ಕಂಥ ಎಸ್ ಕೆ ದಾರ್ ಆಯೋಗ ಇರ್ಬೋದು, ಇವೆರಡೂ ಏನು ಮಾಡ್ತಾವಪ್ಪ ಅಂದ್ರೆ ಭಾಷೆ ಆಧಾರದ ಮೇಲೆ ರಾಜ್ಯ ರಚನೆಗಳನ್ನ ತಿರಸ್ಕಾರ ಮಾಡ್ತಾವೆ ತಿರಸ್ಕಾರ ಮಾಡ್ತಾವೆ. ತಿರಸ್ಕಾರ ಮಾಡಿದ ನಂತರ ಏನಾಗ್ತದಪ್ಪ ಅಂತಂದ್ರೆ ಬಟ್ ಫಜಲ್ ಅಲಿ ಆಯೋಗ ಏನೈತಲ್ಲ ಸರ್, ಆ ಫಜಲ್ ಅಲಿ ಆಯೋಗ ಏನು ಮಾಡ್ತದಪ್ಪ ಅಂದ್ರೆ ಭಾಷೆ ಆಧಾರದ ಮೇಲೆ ಸರ್, ಯಾವ್ದ್ರಿ ಫಜಲ್ ಅಂತ ನೋಡ್ತೀವಿ, ಫಜಲ್ ಅಲಿ ಫಜಲ್ ಅಲಿ ಏನಪ್ಪ ಅಂದ್ರೆ ಆಯೋಗ ಏನೈತಲ್ಲ ಸರ್, ಈ ಫಜಲ್ ಅಲಿ ಆಯೋಗ ಏನಪ್ಪ ಅಂದ್ರೆ ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನ ರಚನೆ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಫಜಲ್ ಅಲಿ ಆಯೋಗ ಏನಪ್ಪ ಅಂದ್ರೆ ಭಾಷೆ ಆಧಾರದ ಮೇಲೆ ಏನಪ್ಪ ಅಂದ್ರೆ ರಾಜ್ಯಗಳನ್ನ ರಚನೆ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದನ್ನು ಏನು ಮಾಡ್ತೀವಿ ಅಂದ್ರೆ ನಾವಿಲ್ಲೇ ನೋಡ್ತೀವಿ. ಯಾವಾಗ ರೀ ಸಾವಿರದ ಒಂಬೈನೂರ ಐವತ್ಮೂರಕ್ಕೆ ಏನಪ್ಪ ರಚನೆ ಆಗ್ತದ. ಬಟ್ ಡಿಸೆಂಬರ್ ಹತ್ತು ಸೆಪ್ಟೆಂಬರ್ ಮೂವತ್ತು ಸೆಪ್ ಹತ್ತೊಂಬತ್ತು ನೂರ ಐವತ್ತೈದಕ್ಕೆ ಏನಪ್ಪ ಅಂದ್ರೆ ವರದಿ ಕೊಡ್ತದ. ವರದಿ ಕೊಟ್ಟು ಏನು ಹೇಳ್ತದಪ್ಪ ಅಂದ್ರೆ ಏನು ನಮ್ಮ ಹಿಂದಿದ್ದಲ್ರಿ ಇಪ್ಪತ್ತೊಂಬತ್ತು ರಾಜ್ಯಗಳು, ಅವುಗಳನ್ನ ಏನಪ್ಪ ಅಂದ್ರೆ ರದ್ದುಪಡಿಸ್ರಿ. ರದ್ದುಪಡಿಸಿ ಏನು ಮಾಡ್ಬೇಕಪ್ಪ ಅಂದ್ರೆ ಹದಿನಾರು ರಾಜ್ಯಗಳು ಏನಪ್ಪ ಅಂದ್ರೆ ಆರು ಕೇಂದ್ರ, ಹದಿನಾರು ರಾಜ್ಯಗಳು ಮೂರು ಕೇಂದ್ರಾಡಳಿತ ಪ್ರದೇಶಗಳನ್ನ ರಚನೆ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಫಜಲ್ ಅಲಿ ಆಯೋಗ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ವರದಿ ಕೊಡೋದ್ರ ಮೂಲಕ ಶಿಫಾರಸು ಮಾಡ್ತದ. ಬಟ್ ಸರ್ಕಾರ ಏನ್ ಮಾಡ್ತದಪ್ಪ ಅಂದ್ರೆ ಹತ್ತೊಂಬತ್ ನೂರ ಐವತ್ತರೊಳಗ ಹತ್ತೊಂಬತ್ ನೂರ ಐವತ್ತಾರಲ್ಲಿ ಏನಪ್ಪ ಅಂದ್ರೆ ಸಂವಿಧಾನಕ್ಕೆ ಏನಪ್ಪ ಅಂದ್ರೆ ಏಳನೇ ತಿದ್ದುಪಡಿ ತೊಗೊಂಬರ್ತದ.
ಅಲ್ಲಿ ಏನಪ್ಪ ಅಂದ್ರೆ ದೇಶೀಯ ಸಂಸ್ಥಾನಗಳಿರ್ಬೋದು, ಇಪ್ಪತ್ತೊಂಬತ್ತು ರಾಜ್ಯಗಳನ್ನ ಎಲ್ಲ ಕ್ಯಾನ್ಸಲ್ ಮಾಡ್ತದ. ಕ್ಯಾನ್ಸಲ್ ಮಾಡಿ ಅಂತಂದ್ರೆ ನವೆಂಬರ್ ಒಂದು ನವೆಂಬರ್ ಸರ್ ಒಂದು ನವೆಂಬರ್ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಏನಾಕತ್ತಪ್ಪ ಅಂದ್ರೆ ಭಾಷಾ ಪುನರ್ವಿಂಗಡಣಾ ಕಾಯ್ದೆಯನ್ನು ಜಾರಿ ತೊಗೊಂಬರ್ತಾರೆ. ಭಾಷಾ ಪುನರ್ವಿಂಗಡಣಾ ಕಾಯ್ದೆಯನ್ನ ಜಾರಿಗೆ ತೊಗೊಂಬಂದು ಏನ್ ಮಾಡ್ತಾರಪ್ಪ ಅಂದ್ರೆ ಭಾಷೆ ಆಧಾರಗಳ ಮೇಲೆ ಅಂದ್ರೆ ರಾಜ್ಯಗಳನ್ನ ರಚನೆ ಮಾಡ್ತಾರೆ ಸರ್. ಹಾಗಾದ್ರೆ ಕೇಂದ್ರ ಸರ್ಕಾರ ಅಲ್ಪ ಸ್ವಲ್ಪ ಬದಲಾವಣೆ ಮಾಡುತ್ತಂದ್ರೆ ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಕೇಂದ್ರಾಡಳಿತ ಎಷ್ಟು ಆರು ಕೇಂದ್ರಾಡಳಿತ ಪ್ರದೇಶಗಳನ್ನ ಏನಪ್ಪ ಅಂದ್ರೆ ರಚನೆ ಮಾಡಿರ್ತಕ್ಕಂಥ ನೋಡ್ತೀವಿ. ಅಲ್ಲಿ ಪಜಲಲ್ಲಿ ಹದಿನಾರು ರಾಜ್ಯಗಳು ಮೂರು ಕೇಂದ್ರಾಡಳಿತ ಪ್ರದೇಶಗಳಿರ್ತಾ. ಇವರು ನಮ್ಮ ಸ ಕೇಂದ್ರ ಸರ್ಕಾರ ಏನ್ ಮಾಡ್ತೈತೆ ಅಂದ್ರೆ ಹದಿನಾಲ್ಕು ರಾಜ್ಯಗಳು ಆರು ಕೇಂದ್ರಾಡಳಿತ ಪ್ರದೇಶಗಳನ್ನ ಏನಪ್ಪ ಅಂದ್ರೆ ರಚನೆ ಮಾಡಿರ್ತಕ್ಕಂಥದ್ದು ಏನ್ ಮಾಡ್ತೀವಿ ಅಂದ್ರೆ ನಾವಿಲ್ಲೇ ನೋಡುವಂಥದ್ದು. ಇಷ್ಟು ನಿಮಗೆ ಏನಪ್ಪ ಅಂದ್ರೆ ಕರೆಕ್ಟ್ ಆಗಿ ಏನಪ್ಪ ಇದ್ರ ಬಗ್ಗೆ ಇಲ್ಲೇ ಗೊತ್ತಿರ್ಲಿಕ್ಕ ಆಗ್ಬೇಕು. ಆನಂತರ ಭಾಷಾ ಪುನರ್ವಿಂಗಡಣಾ ಕಾಯ್ದೆ ಬರ್ತದೆ, ಜಾರಿಗೆ ಬರ್ತದ. ಆನಂತರ ಈ ಭಾಷಾ ಪುನರ್ವಿಂಗಡಣಾ ಕಾಯ್ದೆ ಪ್ರಕಾರ ಏನಾಗ್ತದಪ್ಪ ಅಂದ್ರೆ ನಮ್ಮ ರಾಜ್ಯ ಏನಪ್ಪ ಅಂದ್ರೆ ಮೈಸೂರು ರಾಜ್ಯದ ಏನಪ್ಪ ಅಂದ್ರೆ ಅದೇನಾಗ್ತದಪ್ಪ ಅಂದ್ರೆ ವಿಶಾಲ ಮೈಸೂರು ರಾಜ್ಯ. ಯಾವ ರಾಜ್ಯ ಸರ? ವಿಶಾಲ ಮೈಸೂರು ರಾಜ್ಯ ಅಂತ ನೋಡ್ತೀವಿ ಸರ್. ವಿಶಾಲ ಮೈಸೂರು ರಾಜ್ಯ ಏನಪ್ಪ ಅಂದ್ರೆ ರಚನೆ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲೇ ನೋಡ್ತೀವಿ ಸರ್. ವಿಶಾಲ ಮೈಸೂರು ರಾಜ್ಯ ಅಂತ ರಚನೆ ಆಗ್ತದ. ಈ ವಿಶಾಲ ಮೈಸೂರು ರಾಜ್ಯ ರಚನೆ ಆದಾಗ ನಮ್ಮಲ್ಲಿ ಮೈಸೂರು ರಾಜ್ಯದ ವಿಶಾಲ ಮೈಸೂರು ರಾಜ್ಯ ರಚನೆ ಆಗ್ತದೆ. ವಿಶಾಲ ಮೈಸೂರು ರಾಜ್ಯ ರಚನೆ ಆದಾಗ ಕನ್ನಡ ಮಾತನಾಡ್ತಕ್ಕಂಥ ಕೆಲವೊಂದಷ್ಟು ಪ್ರದೇಶಗಳಿದ್ದು ರೀ, ಹತ್ತು ಪ್ರದೇಶಗಳು. ಅವುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಯಾವ್ದ್ರಿ, ಬಾಂಬೆ ಪ್ರದೇಶ ಅಂತಿತ್ತು, ಆಮ್ಯಾಗ ಹೈದರಾಬಾದ ಮತ್ತು ಮದ್ರಾಸ್ ಪ್ರಾಂತ್ಯ ಅಂತಿದ್ದು ಪ್ರಾಂತ್ಯಗಳು ಇದ್ದು. ಆ ಪ್ರಾಂತ್ಯದಲ್ಲಿ ಕನ್ನಡ ಮಾತನಾಡ್ತಕ್ಕಂಥ ಸರ್ ಬಾಂಬೆ ಪ್ರಾಂತ್ಯದೊಳಗ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ವಿಜಯಪುರ, ಉತ್ತರ ಕನ್ನಡ ಜಿಲ್ಲೆ ಇತ್ತು. ಹಂಗ ಹೈದರಾಬಾದ್ ಪ್ರಾಂತ್ಯದೊಳಗ ಬೀದರ, ಕಲಬುರಗಿ ಮತ್ತು ಏನಪ್ಪ ಅಂದ್ರೆ ಇಲ್ಲಿ ರಾಯಚೂರು ಜಿಲ್ಲೆಗಳಿದ್ದು ಅವುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸೇರಿಸ್ಕೊಳ್ತಾರೆ. ಮತ್ತು ಮದ್ರಾಸ್ ಪ್ರಾಂತ್ಯದೊಳಗೆ ಏನಪ್ಪ ಅಂದ್ರೆ ಕೊಳ್ಳೇಗಾಲ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಿದ್ದು ಇವುಗಳನ್ನ, ಮತ್ತು ಕೊಡಗು ಪ್ರಾಂತ್ಯ ಅಂತ ಸಪ್ರೇಟ್ ಇತ್ತು, ಅವುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸೇರಿಸಿಕೊಂಡು ಸುಮಾರು ಹತ್ತೊಂಬತ್ತು ಜಿಲ್ಲೆಗಳಂತಂದ್ರೆ ವಿಶಾಲ ಮೈಸೂರು ರಾಜ್ಯದೊಳಗೆ ರಚನೆ ಆಕಾವು. ಬಟ್ ವಿಶಾಲ ಮೈಸೂರು ರಾಜ್ಯ ರಚನೆ ಆದ ನಂತರ ಏನಾಗ್ತದಪ್ಪ ಅಂದ್ರೆ ಇದು ಕ್ಯಾನ್ಸಲ್. ವಿಶಾಲ ಮೈಸೂರು ರಾಜ್ಯ ರಚನೆ ಆಗ್ತತಿ. ಅದಕ್ಕೆ ನಮ್ಮ ಕನ್ನಡಿಗರ ಅಭಿಲಾಷೆ ಐತಪ್ಪ ಅಂದ್ರೆ ನಮ್ಮ ಕರ್ನಾಟಕ ಕನ್ನಡ ಅಂತೇಳಿ ನಾಮಕರಣ ಮಾಡ್ಬೇಕಂತ ಏನು ಕರ್ನಾಟಕ ಅಂತೇಳಿ ಕನ್ನಡಿಗರ ಅಭಿಲಾಷೆ ಐತಂದ್ರೆ ಕರ್ನಾಟಕ ಅಂತೇಳಿ ನಾಮಕರಣ ಮಾಡ್ಬೇಕಂತಿರ್ತದ. ಸೊ ಅದೇ ಒಂದು ಆಸೆಯನ್ನು ಇಟ್ಕೊಂಡ್ಬಿಟ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ನವೆಂಬರ್ ಸರ್ ಯಾವಾಗ್ರಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಏನಾಕತ್ತಪ್ಪ ಅಂದ್ರೆ ನಮ್ಮ ರಾಜ್ಯಕ್ಕೆ ಏನಪ್ಪ ಅಂದ್ರೆ ಕರ್ನಾಟಕ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ನಾಮಕರಣ ಮಾಡ್ತಾರೆ ಸರ್. ಹಾಗಾದ್ರೆ ಕರ್ನಾಟಕ ಅಂತೇಳಿ ವಿಶಾಲ ಮೈಸೂರು ರಾಜ್ಯದದ್ದು ಕರ್ನಾಟಕ ಅಂತೇಳಿ ಪುನರ್ನಾಮಕರಣ ಮಾಡಿದ್ದೇವಪ್ಪ ಅಂದ್ರೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರು ಅಂತೇಳಿ ನಾವಿಲ್ಲೇ ನೋಡುವಂಥದ್ದು. ಇಷ್ಟು ನಿಮಗೆ ಕ್ಲಿಯರ್ ಆಗಿರ್ತಕ್ಕಂಥ ಒಂದು ಪಿಕ್ಚರ್ ಏನಪ್ಪ ಅಂದ್ರೆ ನಿಮಗೆ ಗೊತ್ತಿರ್ಬೇಕು ಸರ್. ಮತ್ತು ಈ ಒಂದು ಕಾಲಾವಧಿ ಒಳಗೆ ಸರ್, ಈ ಒಂದು ಕಾಲಾವಧಿ ಒಳಗೆ ನಮ್ಮ ಕರ್ನಾಟಕದ ರಾಜ್ಯಪಾಲರು ಅಂತ ನೋಡ್ತೀವಿ ಸರ್. ರಾಜ್ಯಪಾಲರು ರಾಜ್ಯಪಾಲರು ಯಾರು ಇದ್ರಪ್ಪ ಅಂದ್ರೆ ಮೋಹನ್ ಲಾಲ್ ಅಂತ ನೋಡ್ತೀವಿ ಸರ್. ಮೋಹನ್ ಲಾಲ್ ಮೋಹನ್ ಲಾಲ್ ಮೋಹನ್ ಲಾಲ್ ಸೊಕಾಡಿಯಾ ಅಂತ ಬರ್ತಾರೆ ಸರ್. ಮೋಹನ್ ಲಾಲ್ ಸೊಕಾಡಿಯಾ ಅಂತಂದ್ರೆ ನಮ್ಮ ಕರ್ನಾಟಕದ ರಾಜ್ಯಪಾಲರಿದ್ರು. ಮತ್ತು ನಮ್ಮ ಕರ್ನಾಟಕದ ಸಿ ಎಂ ಸರ್ ಮುಖ್ಯಮಂತ್ರಿಗಳು ಯಾರಪ್ಪ ಅಂದ್ರೆ D Devaraj D Devaraj D Devaraj Arasu D Devaraj Arasu ಅವರು ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಏನಪ್ಪ ಅಂದ್ರೆ ಮುಖ್ಯಮಂತ್ರಿಗಳಾಗಿ ಏನಪ್ಪ ಅಂದ್ರೆ ಕಾರ್ಯವನ್ನ ಅವಾಗ ಏನಪ್ಪ ಅಂದ್ರೆ ಮುಖ್ಯಮಂತ್ರಿಗಳಾಗಿದ್ರು. ಡಿ ದೇವರಾಜ್ ಅರಸು ಮುಖ್ಯಮಂತ್ರಿಗಳಿದ್ರು. ರಾಜ್ಯಪಾಲರು ಏನಪ್ಪ ಅಂದ್ರೆ ಮೋಹನ್ ಲಾಲ್ ಸೊಕಾಡಿಯಾ ಅವರು ಏನಪ್ಪ ಅಂದ್ರೆ ಇದ್ದಿರ್ತಕ್ಕಂಥದ್ದು ಏನ್ ಮಾಡ್ತೀವಿ ಅಂದ್ರೆ ನಾವಿಲ್ಲೇ ನೋಡುವಂಥದ್ದು. ಹಿಂಗ ನಮ್ಮ ರಾಜ್ಯ ಏನಪ್ಪ ಅಂದ್ರೆ ಅಲ್ಲಿ ಮೈಸೂರು ರಾಜ್ಯದ ಮುಂದೆ ಏನಾಗ್ತದೆ ಅಂದ್ರೆ ಕರ್ನಾಟಕ ಅಂತೇಳಿ ಪುನರ್ನಾಮಕರಣಗೊಳ್ತದ. ಆ ನಂತರ ಏನಪ್ಪ ಅಂದ್ರೆ ನಮ್ಮ ರಾಜ್ಯವನ್ನು ಇಲ್ಲಿವರೆಗೂ ನಾವು ಕರ್ನಾಟಕ, ಅದಕ್ಕೆ ಪ್ರತಿ ವರ್ಷ ನವೆಂಬರ್ ಒಂದನ್ನು ಏನು ಮಾಡ್ತೀವಪ್ಪ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೀವಿ ಸರ್. ಇದೇ ಇದೇ ಉದ್ದೇಶ ಇಟ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಆಚರಣೆ ಮಾಡ್ತಕ್ಕಂಥದ್ದು ಏನು ಮಾಡ್ತೀವಿ ಅಂದ್ರೆ ನಾವಿಲ್ಲೇ ನೋಡುವಂಥದ್ದು. ಇಷ್ಟು ನಿಮ್ಗೆ ಈ ಒಂದು ತರಗತಿ ಒಳಗೆ ಗೊತ್ತಿರಲಿ ಸರ್, ಭಾಳ ಲೆಂದಿ ಆಯ್ತು ಅಂದ್ರೆ ಮುಂದೆ ಮತ್ತೆ ಮಾಡ್ತೇನೆ ರೀ. ಆದ್ರೆ ನಿಮಗೆ ಇಷ್ಟು ಗೊತ್ತಿರಲಿ. ಮುಂದೆ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭೌಗೋಳಿಕ ಸ್ಥಾನ ಇರ್ಬೋದು, ಕರ್ನಾಟಕದ ವಿಸ್ತೀರ್ಣ ಇರ್ಬೋದು, ಕರ್ನಾಟಕದ ಮೇರೆಗಳು ಮತ್ತು ಕರ್ನಾಟಕದೊಂದಿಗೆ ಗಡಿ ಹಂಚಿಕೊಂಡಿರ್ತಕ್ಕಂಥ ರಾಜ್ಯಗಳು ಯಾವ್ಯಾವ ಹಂಚಿಕೊಂಡಿದಾವೆ ಮತ್ತು ಕರ್ನಾಟಕದೊಳಗೆ ಎಷ್ಟು ಜಿಲ್ಲೆಗಳು, ತಾಲೂಕುಗಳು, ನಗರ ಪ್ರದೇಶಗಳು, ಗ್ರಾಮ ಗ್ರಾಮ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗಳು, ನಮ್ಮ ನಮ್ಮ ಮಹಾನಗರ ಪಾಲಿಕೆಗಳು, ಅವೆಲ್ಲವೂ ಏನಪ್ಪ ಅಂದ್ರೆ ಒಂದೊಂದಾಗಿ ಏನಪ್ಪ ಅಂದ್ರೆ ಚರ್ಚೆ ಮಾಡ್ಕೊಂಡು ತೊಗೊಂಡ್ರಿ. ಅಲ್ಲಿವರೆಗೆ ಏನಪ್ಪ ಅಂದ್ರೆ ಎಲ್ಲರಿಗೂ ಏನಪ್ಪ ಅಂದ್ರೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಒಂದು ತರಗತಿಗಾಗಿ ನೀವೆಲ್ಲರೂ ಏನಪ್ಪ ಅಂದ್ರೆ ಕಾಯಬೇಕು. ಯಾಕಂತಂದ್ರೆ ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರಿ ಅದಕ್ಕೆ ತಕ್ಕಂತೆ ನಾನು ನಿಮ್ಗೆ ಏನಪ್ಪ ಅಂದ್ರೆ ಕಂಟೆಂಟನ್ನು ಕೊಡಲಿಕ್ಕೆ ಏನಪ್ಪ ಅಂದ್ರೆ ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ಧನ್ಯವಾದಗಳು. See you see you.